ಶಾಸಕರ ಸರ್ಕಾರಿ ಕಾರ್ನಲ್ಲಿ ಮಕ್ಕಳು ಅಂದ ದರ್ಬಾರ್ ಮಾಡಿದ್ದಾರೆ. ಶಾಸಕ ದುರ್ಯೋಧನ ಐಹೊಳೆಯಿಂದ ಸರ್ಕಾರಿ ವಾಹನ ದುರ್ಬಳಕೆಯಾಗಿದೆ. ರಾಯಬಾರ ಕ್ಷೇತ್ರದ ಶಾಸಕ duryodhan aihole ಅವರ ಮಗನಿಂದ, ಶಾಸಕರ ಮಗನಿಂದ ಮಕ್ಕಳು ಯಾವ ತರ ಅಂದ ದರ್ಬಾರ್ ನಡೆಸ್ತಾರೆ ನೋಡಿ. ಈಗ ಸರ್ಕಾರಿ ಕಾರನ್ನ ಮಗನಿಗೆ ಶಾಸಕರು ಕೊಟ್ಟಿದಾರಂತೆ. ಅದ್ ಯಾವ ಹಕ್ಕಿನ ಮೇಲೆ ಕೊಟ್ಟಿದಾರೋ ಗೊತ್ತಿಲ್ಲ. ಮಗ ಅರುಣ್ಗೆ ಕಾರನ್ನ ಕೊಟ್ಟಿದ್ದಾರೆ duryodhan aihole. ಈಗ ಜನ duryodhan aihole ಅವ್ರನ್ನ ಗೆಲ್ಸಿದ್ ಯಾಕೆ? ಅವ್ರ ಮಗನಿಂದ ಅಧಿಕಾರ ನಡೆಸ್ಲಿ ಅಂತನ, ಆಡಳಿತ ಮಾಡಿಸ್ಲಿ ಅಂತನ? ಅದ್ ಯಾವ್ಯಾವ ತರ ಕುಟುಂಬದ ಹಸ್ತಕ್ಷೇಪಗಳಾಗುತ್ತೆ ಅನ್ನೋದಕ್ಕೆ ಮತ್ತೊಂದು ಎಕ್ಸಾಂಪಲ್ ಇದು ನೋಡಿ. ಆದಿ ಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಾರೆ ಶಾಸಕ. ಶಾಸಕರ ಪುತ್ರ ಅರುಣ್ ಈಗ ಸರ್ಕಾರಿ ಕಾರನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಸರ್ಕಾರಿ ಕಾರ್ನಲ್ಲಿ ಶಾಸಕ duryodhan aihole ಪುತ್ರ ಸುತ್ತಾಟವನ್ನ ಮಾಡ್ತಾ ಇದ್ದಾರೆ. ಸರ್ಕಾರಿ ಕಾರನ್ನ ಅದು ಹೆಂಗೆ, ಯಾವ ಆಧಾರದ ಮೇಲೆ ಕೊಡ್ತಾರೆ ಶಾಸಕರು? ಎಷ್ಟೇ ಎಮರ್ಜೆನ್ಸಿ ಕೆಲಸ ಇದ್ರೂ ಕೂಡ ಸರ್ಕಾರಿ ಕಾರನ್ನ ಕೊಡಂಗಿಲ್ಲ. ಸೊ ಇವ್ರಿಗೆ ಸಿಕ್ಕಿರುವಂತ ಕಾರದು, ಇವ್ರಿಗೆ ಸಿಕ್ಕಿರುವಂತ ಅಧಿಕಾರ, ಅದನ್ನ ಬೇರೆಯವ್ರು ಹೆಂಗ್ ಚಲಾಯಿಸ್ತಾರೆ? ಹಂಗಾದ್ರೆ ಇವ್ರು ಗೆಲ್ಸಿರೋದು ಇವ್ರ ಮಗನ್ನಲ್ಲ, ಜನ ಇವ್ರನ್ ಗೆಲ್ಸಿರೋದು. ಇವ್ರ ಕೆಲಸ ಕಾರ್ಯಗಳನ್ನ ಮಾಡ್ಬೇಕು. ಅದನ್ನ ಹೊರತುಪಡಿಸಿ ನೋಡಿ ಯಾವ ತರ ಅಧಿಕಾರ ದುರ್ಬಳಕೆ ನಡೆಯುತ್ತೆ ಅನ್ನೋದಕ್ಕೆ ಮತ್ತೊಂದು ಎಕ್ಸಾಂಪಲ್ ಇದು. ಸರ್ಕಾರಿ ಕಾರನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ duryodhan aihole ಪುತ್ರ. ಈಗ ವಿತ್ ಪ್ರೂಫ್ ಸಿಕ್ಕಿದೆ. ಯಾಕಂದ್ರೆ ಆ ವೆಹಿಕಲ್ ಅಲ್ಲಿ ಶಾಸಕರಿಲ್ಲ, ಶಾಸಕರ ಪುತ್ರ ಮಾತ್ರ ಇರೋದನ್ನ ನಾವು ಗಮನಿಸ್ತಾ ಇದೀವಿ, ಮಾರ್ಕ್ ಮಾಡಿನೂ ತೋರಿಸ್ತಾ ಇದೀವಿ. ಸಾಕಷ್ಟು ಬಾರಿ ಇಂಥದ್ದಾಗಿದೆ. ಯಾಕಂದ್ರೆ ಗಂಡ ಗೆದ್ದಂತ ಟೈಮ್ನಲ್ಲಿ ಪತ್ನಿ ಅಧಿಕಾರ ನಡೆಸೋದು, ಪತ್ನಿ ಗೆದ್ದಂತ ಟೈಮ್ನಲ್ಲಿ ಗಂಡ ಅಧಿಕಾರ ನಡೆಸೋದು. ಇಲ್ಲಿ ನೋಡಿ ಮಕ್ಕಳ ಸಾಮ್ರಾಜ್ಯ, ಶಾಸಕರ ಮಕ್ಕಳ ಅಂದ ದರ್ಬಾರ್ ಯಾವ ತರ ನಡೀತಾ ಇದೆ ನೋಡಿ. ಸರ್ಕಾರಿ ಕಾರ್ ಕೊಟ್ಟಿರೋದು ಶಾಸಕರಿಗೆ, ಜನರನ್ನು ಉದ್ಧಾರ ಮಾಡಿ ಅಂತ ಕೊಟ್ರೆ ಇವ್ರ ಕುಟುಂಬನ ಉದ್ಧಾರ ಮಾಡ್ತಾ ಇದ್ದಾರೆ.